Hi guys, welcome back to my channel. This is Sunday vlog. Sunday ಅಂತ ಅಂದರೆ ನೋಡೇ ಇರ್ತೀರಾ, ಸ್ಕೂಲ್ ರಜಾ ಇರುತ್ತೆ ಅಲ್ವಾ? ಸೊ ಇಬ್ಬರೂ ಅವಾಯ್ಡ್ ಮಾಡೋದು ತುಂಬಾ ಕಷ್ಟ. ನಮ್ಮ ತೋಷಿತ್ ಮಲಗಿದ್ದ. ಸೊ ನಮ್ಮ ದಿಯಾ ಬೆಳಬೆಳಿಗ್ಗೆ ಎದ್ದು ಬ್ಯಾಂಗಲ್ ಬಂಗಾರಿ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ಲು. ಆ ನಂತರ ಸೊಪ್ಪೆಲ್ಲ ತೊಗೊಂಡಿದ್ದೆ. ಸೊ 2ರಿಂದ 3 ಮಿಕ್ಸ್ ಸೊಪ್ಪು ಏನಿರುತ್ತೆ ಅಲ್ವಾ, ಸೊ ಅದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಡೋಣ ಅಂತ ಮಾಡ್ತಿದ್ದೆ. 2 ಕಂತೆನ ತೆಗೆದುಕೊಂಡಿದ್ದೆ. ಸೊ ಜಾಸ್ತಿ ಇತ್ತು. ಇವಾಗ ಪಾಲಕ್ ಸೊಪ್ಪು ಸಪ್ರೇಟ್ ಸಪ್ರೇಟ್ ಕೇಳಿದ್ರೆ ಸಿಗಲಿಲ್ಲ. ಸೊ ಈ ಮಿಕ್ಸಲ್ಲೇ ಸಿಕ್ತು. ಸೊ ಹಾಗಾಗಿ ಪಾಲಕ್ ಸೊಪ್ಪು ಹೇಗೂ ಇತ್ತಲ್ವಾ, ಸೊ ರಜಾ ಇದ್ದಿದ್ರಿಂದ palakvegetablerice ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಆಲ್ಮೋಸ್ಟ್ ಇದ್ದಾಗ ಬೆಳಗ್ಗೆ 8:30 ಆಗಿತ್ತು. ಸಾಟರ್ಡೆ ನೈಟು ಮದುವೆ ಇತ್ತು. ಮದುವೆ ಫಂಕ್ಷನ್ ಮುಗಿಸ್ಕೊಂಬಂದಿದ್ದೆ, ಲೇಟ್ ಆಯಿತು. ಸೊ ನನ್ನ ಹಸ್ಬೆಂಡ್ ಕೂಡ ಎಲ್ಲೋ ಇದ್ದು ಬೆಳಗ್ಗೆನೇ ಹೋಗಿದ್ರು. ನಮ್ಮದೇ ರಾಜ್ಭಾರ ಅನ್ನೋ ರೀತಿ ನಾವೇ ಆಗಿದ್ವಿ. ಸೊ ಹಾಗಾಗಿ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಪಾಲಕ್ ಸೊಪ್ಪನ್ನೆಲ್ಲ ಬೇಯಿಸ್ಕೊಂಡು ಆನಂತರ ಮಸಾಲೆ ರುಬ್ಬೋದಕ್ಕೆ ಬೇಯಿಸ್ಕೊಂಡಿರುವಂತಹ ಪಾಲಕ್ ಸೊಪ್ಪು, ಹಸಿರುಮೆಣಸಿನ್ಕಾಯಿ, ಈರುಳ್ಳಿ, ಜೀರಿಗೆ ಮತ್ತು ಗೋಡಂಬಿ, ಆನಂತರ ಇಲ್ಲಿ ಸಾಂಬಾರು ಪೌಡರು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡಿಕೊಂಡೆ. ಒಗ್ಗರಣೆಗೆ ಎಣ್ಣೆ ಮತ್ತು ಜೀರಿಗೆ, ಕರಿಬೇವು ಎಲ್ಲ ಹಾಕಿಬಿಟ್ಟು ಸ್ಪೈಸಸ್ ಏನಿರುತ್ತೆ ಸೊ ಅದನ್ನೆಲ್ಲ ಹಾಕಿ ಈರುಳ್ಳಿಯನ್ನು ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಆನಂತರ ಟೊಮೊಟೊವನ್ನು ಹಾಕಿಬಿಟ್ಟು ನಾವು ಬಾಡಿಸ್ಕೋಬೇಕಾಗುತ್ತೆ. ಟೊಮೊಟೊ ಹಾಕಿದಾಗ ನಾನು ಪ್ರತಿ ಸಲ ಹೇಳೋ ರೀತಿ ಉಪ್ಪನ್ನು ಹಾಕಿದ್ರೆ ಬೇಗ ಬೇಯುತ್ತೆ, ಸ್ಮೂತಾಗೂ ಕೂಡ ಬೇಯುತ್ತೆ. Then next ಸ್ವಲ್ಪ ಜಾಸ್ತಿ ತರಕಾರಿ ಇತ್ತಲ್ವ, ಸೊ ಅದರೊಳಗಡೆನೆ ಮಿಕ್ಸ್ ಮಾಡಿಬಿಡೋಣ ಅಂತ ತರಕಾರಿ, ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟ್ ಆಗಿರ್ಬೋದು, ಸೊ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಬಿಟ್ಟು ರುಬ್ಬಿರುವಂತಹ ಮಸಾಲೆಯನ್ನು ಹಾಕಿ ಕುದಿ ಬರೋವರೆಗೂ ನೀಟಾಗಿ ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ. ಆನಂತರ ಅಕ್ಕಿಯನ್ನು ತೊಳೆದ್ಬಿಟ್ಟು, ಅಂತ ಅಂದರೆ ಎಷ್ಟು ಬೇಕೋ ಅಷ್ಟು ಅಕ್ಕಿಯನ್ನು ನಾವು ವಾಶ್ ಮಾಡಿ 2ರಿಂದ 3 ಸಲ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಪಾಲಕ್ ಸೊಪ್ಪಲ್ಲಿ ಐರನ್ ಕಂಟೆಂಟ್ ತುಂಬಾ ಇರೋದ್ರಿಂದ ವೀಕ್ಲಿ 1 or 2 days ಆದರೂ ನಾವು ಯೂಸ್ ಮಾಡಲೇಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಇವಾಗ ಸಿಗುವಂತಹ ಫುಡ್ಗಳಲ್ಲಿ ಯಾವುದೇ ರೀತಿಯಾದಂತಹ ಪ್ರೋಟೀನ್ ಆಗಿರ್ಬೋದು ಯಾವುದೂ ಕೂಡ ಇರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಆಲ್ಮೋಸ್ಟ್ ಸಿಗೋದ್ರಲ್ಲಿ ಆದ್ರೂ ನಾವು ಸ್ವಲ್ಪ ಯೂಸ್ ಮಾಡ್ಕೊಳ್ಳೋದು ಬೆಸ್ಟ್. ಆನಂತರ ಕುಕ್ಕರನ್ನು ಕ್ಯಾಪನ್ನು ಕ್ಲೋಸ್ ಮಾಡಿಬಿಟ್ಟು ವಿಷಲ್ಗೆ ಹೋಗೋದಕ್ಕೆ ಇಟ್ಟೆ. ಆನಂತರ ಇಲ್ಲಿ ಸ್ವಲ್ಪ ಮೊಸರು ಮಾಡ್ಕೊಳ್ಳೋಣ ಅಂತ ಅಂದರೆ ಮೊಸರು ಬಜ್ಜಿ ಮಾಡ್ಕೊಳ್ಳೋಣ ಅಂತ ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಗಟ್ಟಿ ಮೊಸರನ್ನ ಹಾಕ್ಬಿಟ್ಟು ನೀರು ಹಾಕ್ದೇ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಸೊ ನೀರು ಹಾಕಿದ್ರೆ ತೆಳು ಆಗಿಬಿಡುತ್ತೆ, ಜಾಸ್ತಿ ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡೆ. ಅಷ್ಟರಲ್ಲಿ ರೈಸ್ ಕೂಡ ಒಂದು ವಿಷಲ್ ಕೂಗಿತ್ತು. ಆನಂತರ ಕುಕ್ಕರಲ್ಲಿ ಮಾಡಿದ್ರೆ ಆಲ್ಮೋಸ್ಟ್ ನೋಡೇ ಇರ್ತೀರ, ಮಸಾಲೆ ಎಲ್ಲ ಮೇಲೆ ಬಂದು ನಿಂತ್ಕೊಂಡ್ಬಿಡುತ್ತೆ. ಆನಂತರ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಏನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಕುಕ್ಕರಲ್ಲಿ ಮಾಡುವಂಥದ್ದು, ಇಲ್ಲ ಅಂತ ಅಂದರೆ ಏನು ಮಡಕೆ ಯೂಸ್ ಮಾಡ್ತೀನಲ್ವ, ಸೊ ಅದರಲ್ಲೇ ಮಾಡಿಬಿಡ್ತೀನಿ. ಅದರಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ನನಗೆ ಏನೋ ಒಂಥರ ಖುಷಿ ಅದರಲ್ಲಿ ಮಾಡೋದಕ್ಕೇ. ಕುಕ್ಕರ್ ಅಷ್ಟು ಇವಾಗ ಇವಾಗ ಇಷ್ಟನೇ ಆಗೋದಿಲ್ಲ. ಆನಂತರ ಎಲ್ಲ ತಿಂಡಿ ಆಲ್ಮೋಸ್ಟ್ ತಿಂಡಿ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ 11 ಗಂಟೆನೇ ಆಗೋಗ್ಬಿಟ್ಟಿತ್ತು. ಸೊ ಎಲ್ಲರೂ ಕೂಡ ಕುತ್ಕೊಂಡು ತಿಂಡಿ ತಿಂದ್ವಿ. ಡೈಲಿ ಸ್ಕೂಲ್ ಇರುತ್ತೆ ನಮ್ಮ ತೋಷಿತ್, ಆಲ್ಮೋಸ್ಟ್ 7:30 7:45 ಒಳಗಡೆನೆ ತಿಂಡಿ ಆಗೋಗ್ಬಿಡುತ್ತೆ. ಸೊ ಅವತ್ತು ಕೂಡ ಅವರು ನಾವು ಬಂದು ಲೇಟಾಗಿ 12 ಗಂಟೆ ಆಗಿತ್ತಲ್ವ ಮದುವೆ ಮುಗಿಸ್ಕೊಂಬಂದು ಮಲಗೋದು. ಸೊ ಹಾಗಾಗಿ ಏನಾಯಿತು, ಅವ್ರು ಎದ್ದಿದ್ದು ಕೂಡ ನಾನು 8:30ಗಿದ್ರೆ ಅವ್ರು 9:30ಗೆ ಎದ್ದಿದ್ದು. ಸೊ ಹಾಗಾಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಬಿಟ್ಟೆ. ಸೊ ಸಂಡೇ ಆಗಿರೋದ್ರಿಂದ ಸೊ ಮನೆ ಹತ್ರ ಇರ್ತಾರೆ, ಏನಂತ ಕೆಲಸಗಳಿರೋದಿಲ್ಲ. ಈ ವೀಕಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇದೆ, ಹಬ್ಬ ಬೇರೆ ಮಾಡ್ತೀವಿ ಅಲ್ವಾ, ಹಾಗಾಗಿ ಚಿಕ್ಕ ಪುಟ್ಟ ಕೆಲಸಗಳಿರುತ್ತೆ ಅಲ್ವಾ. ಸೊ ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಜಾಸ್ತಿ ದಿನದಿಂದ ಕೆನೆ ಕೂಡ ಏನು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಬಿಟ್ಟಿರ್ತೀನಿ. ಆನಂತರ ಬೆಣ್ಣೆಯನ್ನು ಕಡ್ಕೊಂಡು ತುಪ್ಪ ಕಾಯಿಸ್ಕೋಬೇಕಲ್ವ. ಸೊ ಹಾಗಾಗಿ ಬೆಣ್ಣೆನೂ ಕೂಡ ಎಲ್ಲನೂ ಕಡ್ಕೊಂಡು ಆಯಿತು. ಆನಂತರ ಅದನ್ನು ಸಪ್ರೇಟ್ ಪಾತ್ರೆಗೆ ತೆಗೆದಿಟ್ಬಿಟ್ಟು ಏನು ಮಾಡಿದೆ, ಇವಾಗ ಅದರಲ್ಲಿ ಸಪ್ರೇಟ್ ಸ್ವಲ್ಪ ಸ್ವಲ್ಪ ಮಜ್ಜಿಗೆ ಬರುತ್ತೆ ಅಲ್ವಾ, ಅದನ್ನು ತೆಗೆದ್ರೆ ಕಾಯಿಸುವಂತಹ ತುಪ್ಪ ಜಾಸ್ತಿ ದಿನ ಆದರೂ ಕೂಡ ಏನೂ ಆಗೋದಿಲ್ಲ. ಒಂದು ವೇಳೆ ಏನಾದರೂ ನಾವು ಕುದಿಸ್ಬೇಕಾದ್ರೆ ಮಜ್ಜಿಗೆ ಹಾಗೆ ಇದ್ದು ಸೊ ಕುದಿಬೇಕಾದ್ರೆ ಸ್ವಲ್ಪ ಉಳ್ಕೊಂತು ಅಂತಂದರೆ ಸ್ಮೆಲ್ ಬಂದ್ಬಿಡುತ್ತೆ, ಸೊ ಚೆನ್ನಾಗಿರೋದಿಲ್ಲ. ಇಲ್ಲಿ ತುಪ್ಪವನ್ನು ಕೂಡ ಕಾಯೋದಕ್ಕೆ ಇಟ್ಟೆ. ಮೊದಲನೇದಾಗಿ ಇಲ್ಲಿ ನಾನು ಬೆಣ್ಣೆ ಏನು ಸ್ವಲ್ಪ ಕರಗುತ್ತೆ ಅಲ್ವಾ, ಅದಕ್ಕೆ ಬೆಳ್ಳುಳ್ಳಿ, ಉಪ್ಪು ಮತ್ತು ತುಪ್ಪದ ಪುಡಿ, ಆನಂತರ ವೀಳ್ಯದೆಲೆಯನ್ನು ಹಾಕ್ತಾ ಇದ್ದೀನಿ. ವೀಳ್ಯದೆಲೆ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಇದು ಒಂದು ವೇಳೆ ಇಲ್ಲ ಅಂತಂದರೆ ನೀವು ಕರ್ಬೇವಿನ ಸೊಪ್ಪನ್ನು ಹಾಕ್ಬೋದು. ಚಿಕ್ಕ ಮಕ್ಳಿಗೆ ಯೂಸ್ ಮಾಡ್ತೀವಿ ಅಂತ ಅಂದರೆ 2 ಲವಂಗ 2 ಮೆಣಸನ್ನು ಹಾಕ್ಬಿಡಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಕುದಿಯೋ ಅಷ್ಟರಲ್ಲಿ ಸ್ವಲ್ಪ ಬಟ್ಟೆಗಳ ರಾಶಿನೇ ಆಗೋಗ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಫೋಲ್ಡ್ ಮಾಡಿಟ್ಟು ಅಷ್ಟರಲ್ಲಿ ತುಪ್ಪ ಕೂಡ ರೆಡಿ ಆಗಿಬಿಡ್ತು. ಆನಂತರ ಜಾಸ್ತಿ ದಿನದಿಂದ ಸ್ವಲ್ಪ ಹಪ್ಪಳನ ಸ್ಟೋರ್ ಮಾಡಿರಲಿಲ್ಲ, ಬಾಕ್ಸ್ಗೆ ಹಾಕಿರಲಿಲ್ಲ. ಸೊ ಅದೇ ರೀತಿ ಕವರಲ್ಲಿ ಕಟ್ಟಿಟ್ಬಿಟ್ಟಿದ್ದೆ. ಇವಾಗ ಮಳೆ ಇತ್ತಲ್ವ, ಒಂದು 15 ದಿವಸದಿಂದ ನಮಗೆ ಬಿಸಿಲೇ ಇಲ್ಲ. ಸೊ ಹಾಗಾಗಿ ಎಲ್ಲಾದರೂ ಮೆತ್ತಗಾಗ್ಬಿಡುತ್ತೆ ಅಂತ ಏನು ಮಾಡಿದೆ, ಬಾಕ್ಸ್ಗೆ ಹಾಕ್ಬಿಟ್ಟು ನೀಟಾಗಿ ತೆಗೆದಿಡೋಣ ಅಂತ ಅದನ್ನು ಕೂಡ ಕ್ಲೀನಾಗಿ ಬಾಕ್ಸ್ಗೆ ಹಾಕ್ಬಿಟ್ಟು ಎತ್ತಿಟ್ಟೆ. ಆನಂತರ ಸ್ವಲ್ಪ ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡಬೇಕಾಗಿತ್ತು. ಡೈಲಿ ಯೂಸ್ ಮಾಡೋದ್ರಿಂದ ಏನು ಮಾಡ್ತೀವಿ, ಮುಟ್ಟಿ ಮುಟ್ಟಿ ಸ್ವಲ್ಪ ಜಿಡ್ಡಾಗಿರ್ಬೋದು, ಡಸ್ಟ್ ಆಗಿರ್ಬೋದು ಎಲ್ಲನೂ ಕೂಡ ಕೂತ್ಕೊಂಡಿರುತ್ತೆ. ಕೆಳಗಡೆ ಇರೋ ಬಾಕ್ಸ್ಗಳು ಅಂತಂದರೆ ಆಲ್ಮೋಸ್ಟ್ ಅವಾಗವಾಗ ಒಂದು 15 ದಿನಕ್ಕೆ 20 ದಿನಕ್ಕೆ ನನಗೆ ಯಾವಾಗ ಬೇಕು ಅವಾಗ ನಾನು ವಾಶ್ ಮಾಡ್ಕೊಳ್ತಾ ಇರ್ತೀನಿ. ಬಟ್ ನಾನು ಗ್ಯಾಸ್ ಪಕ್ಕ ಇಟ್ಕೊಂಡಿರುವಂತಹ ಬಾಕ್ಸ್ಗಳನ್ನ ಆಲ್ಮೋಸ್ಟ್ ಒಂದು ಮಂತ್ ಆಗಿತ್ತು ಕ್ಲೀನ್ ಮಾಡೋದಕ್ಕೆ ಹೋಗಿರಲಿಲ್ಲ. ಹೇಗೂ ಹಬ್ಬ ಬರುತ್ತಲ್ವ, ಸೊ ಆವಾಗಲೇ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಸೊ ಆ ಟೈಮಲ್ಲೇ ಕ್ಲೀನ್ ಮಾಡೋಣ ಅಂತ ಸಂಡೇ ಏನು ಮಾಡಿದೆ, ಎಲ್ಲ ಬಾಕ್ಸ್ಗಳು ಮಾತ್ರ ನೀಟಾಗಿ ವಾಶ್ ಮಾಡಿಕೊಂಡೆ. ಆನಂತರ ಅದನ್ನೆಲ್ಲ ಬಟ್ಟೆಲಿ ಒರೆಸ್ಕೊಂಡು ರೇಷನ್ ಏನಿರುತ್ತೆ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ, ಹೆಸರುಬೇಳೆ, ಸೊ ಎಲ್ಲನೂ ಕೂಡ ನಾನು ಸ್ಟೋರ್ ಮಾಡಿಕೊಂಡೆ. ಜಾಸ್ತಿ ದಿನ ಆಗಿತ್ತು, ಸ್ಟೋರ್ ಕೂಡ ಮಾಡಿರಲಿಲ್ಲ. ಅರ್ಧ ಇದ್ದರೆ ಸೊ ಅದೇ ಪ್ಯಾಕೆಟಲ್ಲೇ ತೆಗೆದ್ಬಿಟ್ಟು ಅದೇ ರೀತಿ ಯೂಸ್ ಮಾಡ್ತಿದ್ದೆ. ಸೊ ಬಾಕ್ಸ್ಗೆ ಹಾಕೇ ಇರಲಿಲ್ಲ, ನೀಟಾಗಿ ವಾಶ್ ಮಾಡಿ ಹಾಕ್ಬಿಡೋಣ, ಜಾಸ್ತಿ ದಿನ ಆದರೆ ಹುಳ ಆಗಿಬಿಡುತ್ತೆ ಅಲ್ವಾ ಅಂತ. ಸೊ ಹಾಗಾಗಿ ಎಲ್ಲನೂ ಕೂಡ ಸ್ಟೋರ್ ಮಾಡಿಕೊಂಡು ಬಾಕ್ಸ್ನೆಲ್ಲ ಒರೆಸ್ಬಿಟ್ಟು ಅದರ ಪ್ಲೇಸ್ಗೆ ಅದನ್ನು ನೀಟಾಗಿ ಅರೇಂಜ್ ಮಾಡಿಕೊಂಡೆ. ಸೊ ನಮ್ಮ ಸಂಡೇ ವ್ಲಾಗ್ ಈ ರೀತಿ ಇತ್ತು. ಸೊ ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.